ಗುತ್ತಿಗೆದಾರರ ಸಂಘದಿಂದ ಗಂಭೀರ ಆರೋಪ ಹಿನ್ನೆಲೆ ಸರ್ಕಾರದ ವಿರುದ್ಧ ಬಾಕಿ ಬಿಲ್ ನೀಡಿಲ್ಲ ಎಂಬುದು ಅವರ ಆರೋಪ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಗುತ್ತಿಗೆದಾರರ ಸಂಘದ ಸಭೆಯನ್ನ ಕರೆದಿದ್ದಾರೆ ಡಿಸಿಎಂ ಡಿಕೆಶಿ. ಇವತ್ತು ಸಂಜೆ ಸಂಘದ ಪದಾಧಿಕಾರಿಗಳ ಜೊತೆಗೆ ಒಂದು ಮೀಟಿಂಗ್ ಇಟ್ಕೊಂಡಿದ್ದಾರೆ. ಬಾಕಿ ಬಿಲ್ ಪಾವತಿಯ ಸಂಬಂಧ dk shivakumar ಅವರು ನೇರವಾಗಿ ಮಾತನಾಡಲಿದ್ದಾರೆ. ಈಗ ಗುತ್ತಿಗೆದಾರರ ಸಂಘದವರು ಒಂದು ಆರೋಪ ಮಾಡಿರೋದು, ಬಾಕಿ ಬಿಲ್ಲನ್ನು ನಮಗೆ ಕೊಟ್ಟಿಲ್ಲ, ಇದರಿಂದ ನಮಗೆ ಅನ್ಯಾಯ ಆಗ್ತಾ ಇದೆ, ನಮಗೆ ಮೋಸ ಆಗ್ತಾ ಇದೆ ಅಂತ. ಸೊ ಈ ಹಿನ್ನೆಲೆಯಲ್ಲಿ ಖುದ್ದಾಗಿ ಅವ್ರ ಹತ್ರನೇ ಮಾತಾಡಿ ಏನು ಸಮಸ್ಯೆ ಆಗ್ತಾ ಇದೆ, ಯಾವ ಬಾಕಿ ಬಿಲ್ ಪಾವತಿ ಮಾಡೋದು ಇದೆ, ಏನು ಎತ್ತ, ಇದೆಲ್ಲವನ್ನ ನೇರವಾಗಿ ಮಾತನಾಡಿ ಬಗೆಹರಿಸ್ಕೊಳ್ಳೋಣ ಅನ್ನುವಂಥ ನಿಟ್ಟಿನಲ್ಲಿ dk shivakumar ಅವರು ಇವತ್ತು ಮೀಟಿಂಗ್ ಕರೆದಿದ್ದಾರೆ. ಡಿಸಿಎಂ ಸರ್ಕಾರಿ ನಿವಾಸದಲ್ಲಿ ಈ ಒಂದು ಸಭೆ ನಡೆಯಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೀರಾವರಿ ಇಲಾಖೆಯಲ್ಲಿ 12,000 ಕೋಟಿ ಬಾಕಿ ಇದೆ ಅನ್ನುವಂಥ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಲೋಕೋಪಯೋಗಿ ಇಲಾಖೆಯಲ್ಲಿ 9,000 ಕೋಟಿ ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ. ವಸತಿ ಕಾರ್ಮಿಕ ಇಲಾಖೆಯಲ್ಲೂ ಕೂಡ ಬಿಲ್ ಬಾಕಿ ಉಳಿಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಿನ್ನೆ ಆರೋಪವನ್ನ ಮಾಡಿದ್ರು ಗುತ್ತಿಗೆದಾರರ ಸಂಘದವರು. ಹೀಗಾಗಿ ಗುತ್ತಿಗೆದಾರರ ಮನವೊಲಿಕೆಗೆ ಇದೀಗ ಡಿಕೆಶಿ ಮುಂದಾಗ್ತಾ ಇರುವಂಥದ್ದು. ಆ ಕಾರಣಕ್ಕಾಗಿ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಮೀಟಿಂಗ್ನಲ್ಲಿ ಎಲ್ಲ ಚರ್ಚೆ ಮಾಡಿ ಒಂದು ಒಮ್ಮತದ ನಿರ್ಧಾರಕ್ಕೆ ಬರ್ತಾರಾ, ಇವ್ರು ಹೇಳೋದಕ್ಕೆ ಅವ್ರು ಒಪ್ಕೊಳ್ತಾರಾ ಅಥವಾ ಅವ್ರು ಹೇಳೋದಕ್ಕೆ ಇವ್ರು ಒಪ್ಕೊಳ್ತಾರಾ, ಒಂದಷ್ಟು ಸಲಹೆಗಳನ್ನು ಸೂಚನೆಗಳನ್ನು ನೀಡ್ತಾರಾ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಿರ್ಧಾರವನ್ನು ಕೈಗೊಳ್ಳಲಾಗುತ್ತಾ ಅನ್ನೋದು ಪ್ರಶ್ನೆ ಇರೋದು. ನೋಡಿ, ಯಾವುದೇ ಸರ್ಕಾರ ಇದ್ದಾಗ ಗುತ್ತಿಗೆದಾರರದ್ದು ಒಂದಷ್ಟು ಸಮಸ್ಯೆಗಳು ಇರುತ್ತೆ. ನಮಗೆ BJP ಇದ್ದಾಗ, ಸಮ್ಮಿಶ್ರ ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಇದ್ದಾಗ ಪ್ರತಿ ವರ್ಷವೂ ಕೂಡ ಅವ್ರವ್ರ ಸಮಸ್ಯೆ ಹೇಳ್ಕೊಳ್ತಾ ಇರ್ತಾರೆ. ಸೊ ಈ ಬಾರಿಯೂ ಕೂಡ ಅದೇ ರೀತಿಯಾಗಿ ಹೇಳ್ಕೊಂಡಿರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಇವತ್ತು ಮೀಟಿಂಗ್ ಇದೆ, ಈ ಮೀಟಿಂಗ್ನಲ್ಲಿ ಏನು ನಿರ್ಧಾರ ಕೈಗೊಳ್ಬಹುದು, DCM ಯಾವ ರೀತಿಯಾಗಿ ಮನವೊಲಿಕೆ ಮಾಡಬಹುದು ಅಂತ?
ಮಿತಿ, ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ನಿನ್ನೆ ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಸುದ್ದಿಗೋಷ್ಠಿಯನ್ನ ಮಾಡಿ ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ನಮ್ಗೆ ಗುತ್ತಿಗೆದಾರರಿಗೆ ಸಂಕಷ್ಟಗಳು ಎದುರಾಗ್ತಾ ಇದೆ, ಮಾಡಿರುವಂತಹ ಕಾಮಗಾರಿಗಳ ಹಣವನ್ನ ಬಿಡುಗಡೆ ಮಾಡ್ತಾ ಇಲ್ಲ, ಆ ಸಣ್ಣ ಗುತ್ತಿಗೆದಾರರು ಇವತ್ತು ಆತ್ಮಹತ್ಯೆಯನ್ನ ಮಾಡಿಕೊಳ್ಳುವಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅನ್ನುವಂತಹ ಆರೋಪವನ್ನ ಮಾಡಿದ್ರು. ಅದರಲ್ಲಿ ಮೇಜರ್ ಇರಿಗೇಷನ್ ಅಲ್ಲಿ ಸುಮಾರು 12,000 ಕೋಟಿ ನಮ್ಗೆ ಬಾಕಿ ಬರಬೇಕಾಗಿದೆ. ಲೋಕೋಪಯೋಗ ಇಲಾಖೆಯಲ್ಲಿ 9,000 ಕೋಟಿ ರೂಪಾಯಿಗಳು ಬಾಕಿ ಬರಬೇಕಾಗಿದೆ. ಒಟ್ಟು 35,000 ಕೋಟಿ ನಮ್ಗೆ ಗುತ್ತಿಗೆದಾರರಿಗೆ ಬಾಕಿ ಇನ್ನೂ ಕೂಡ ಸರ್ಕಾರದಿಂದ ರಿಲೀಸ್ ಆಗಿಲ್ಲ. ಹಂತ ಹಂತವಾಗಿ ಹಣವನ್ನ ಬಿಡುಗಡೆ ಮಾಡ್ತೇವೆ ಅಂತೇಳಿ ಲೋಕೋಪಯೋಗಿ ಇಲಾಖೆ ಹಾಗೆ RDPR ಇಲಾಖೆಯಲ್ಲಿ ಹೇಳ್ತಾ ಇದ್ದಾರೆ. ಉಳಿದ ಇಲಾಖೆಗಳಲ್ಲಿ ಇನ್ನೂ ಕೂಡ ಹಣವನ್ನ ಬಿಡುಗಡೆ ಮಾಡಿಲ್ಲ ಅನ್ನುವಂತಹ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ಜೊತೆಗೆ ದೀಪಾವಳಿಯವರೆಗೆ ನಾವು ನೋಡ್ತೇವೆ, ದೀಪಾವಳಿಯ ನಂತರ ಮುಖ್ಯಮಂತ್ರಿಗಳು ಸಭೆಯನ್ನ ಕರಿಬೇಕು, ಸಭೆಯನ್ನ ಕರೆದು ನಮ್ಮ ಜೊತೆ ಚರ್ಚೆಯನ್ನ ಮಾಡಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಇಲ್ಲದೆ ಹೋದ್ರೆ ಡಿಸೆಂಬರ್ ವರೆಗೆ ನಾವು ಸರ್ಕಾರದ ಕಡೆ ನೋಡ್ತೇವೆ, ನಂತರದಲ್ಲಿ ನಾವು ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ತೇವೆ ಅನ್ನುವಂತ ಎಚ್ಚರಿಕೆಯನ್ನು ಕೂಡ ಅವರು ಪಾಸ್ ಮಾಡಿದ್ರು. ಅಂದ್ರೆ ಡಿಸೆಂಬರ್ ನಂತರದಲ್ಲಿ ರಾಜಭವನಕ್ಕೆ ಭೇಟಿಯನ್ನ ಕೊಟ್ಟು ರಾಜ್ಯಪಾಲರಿಗೆ ದೂರನ್ನ ಕೊಡುವಂತ ಒಂದು ನಿರ್ಧಾರಕ್ಕೆ ಗುತ್ತಿಗೆದಾರರ ಸಂಘ ಬಂದಿದೆ. ಅದರ ಜೊತೆಗೆ ಆ ಬೀದಿಗಿಳಿಯುವಂತಹ ಒಂದು ಎಚ್ಚರಿಕೆಯನ್ನು ಕೂಡ ಅವರು ಪಾಸ್ ಮಾಡಿದ್ದಾರೆ. ನಾವು ಪ್ರತಿಭಟನೆಗಳನ್ನ ನಡೆಸಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಆ ಗುತ್ತಿಗೆದಾರರ ಸಂಘದ ಈ ಆರೋಪಗಳು ಸರ್ಕಾರಕ್ಕೂ ಕೂಡ ಈಗ ಮುಜುಗರವನ್ನ ತರ್ತಾ ಇದೆ. ಕಮಿಷನ್ ಆರೋಪ ಕೂಡ ನಿನ್ನೆ ಹೊರಬಿದ್ದಿದೆ. ಡಿಸೆಂಬರ್ ನಂತರ ಎಷ್ಟೆಷ್ಟು ಕಮಿಷನ್ ಏನೇನು ಅನ್ನುವಂಥದ್ದನ್ನ ನಾವು ಬಹಿರಂಗ ಪಡಿಸ್ತೇವೆ ಅನ್ನುವಂತ ಮಾತನ್ನ ಹೇಳಿರೋದ್ರಿಂದ ಸರ್ಕಾರಕ್ಕೆ ಇದು ಡ್ಯಾಮೇಜ್ ಆಗತ್ತೆ. ಸೊ ಆ ಕಾರಣಕ್ಕೆ ಇವತ್ತು DCM DK Shivakumar ಸಭೆಯನ್ನ ಕರೆದಿದ್ದಾರೆ. ಸಂಜೆ ಗುತ್ತಿಗೆದಾರರ ಜೊತೆ ಅವರ ಸರ್ಕಾರಿ ನಿವಾಸದಲ್ಲಿ ಸಭೆಯನ್ನು ನಡೆಸಿ ಗುತ್ತಿಗೆದಾರರ ಸಮಸ್ಯೆಯನ್ನ ಸರಿಪಡಿಸುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಯಾರ್ಯಾರಿಗೆ ಎಷ್ಟು ಹಣ ಬಿಡುಗಡೆ ಆಗ್ಬೇಕಾಗಿದೆ ಮತ್ತೆ ಯಾವ ಇಲಾಖೆಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಇನ್ನೂ ಕೂಡ ಪೆಂಡಿಂಗ್ ಉಳಿದಿದೆ, ನೀರಾವರಿ ಇಲಾಖೆಯಲ್ಲಿ ಈಗ 12,000 ಕೋಟಿ ರೂಪಾಯಿ ಇನ್ನೂ ಬಾಕಿ ಬರ್ಬೇಕಾಗಿದೆ ಅನ್ನುವಂತ ಆರೋಪವನ್ನ ಮಾಡಿರೋದ್ರಿಂದ ಸಹಜವಾಗಿ ಜಲಸಂಪನ್ಮೂಲ ಇಲಾಖೆ ಕೂಡ dk shivakumar ಅವರ ಕೈಯಲ್ಲೇ ಇದೆ. ಅವರ ಇಲಾಖೆಯಿಂದಲೇ ಅತಿ ಹೆಚ್ಚಿನ ಹಣ ಗುತ್ತಿಗೆದಾರರಿಗೆ ಹೋಗ್ಬೇಕಾಗಿದೆ. ಆ ಕಾರಣಕ್ಕೆ ಅದರ ಬಗ್ಗೆ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಹಣವನ್ನ ಬಿಡುಗಡೆ ಮಾಡುವ ಬಗ್ಗೆ ಭರವಸೆಯನ್ನ ಇವತ್ತು ಕೊಟ್ಟು ಅವರ ಮನವೊಲಿಸುವಂತ ಒಂದು ಪ್ರಯತ್ನವನ್ನ dk shivakumar ಅವರು ಮಾಡಲಿದ್ದಾರೆ. ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.